ಹದಿನೈದು ಸಾವಿರವನ್ನ ಇಪ್ಪತ್ತೈದು ಸಾವಿರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆ, ಬೇಡಿಕೆಯಾಗಿದೆ ಅಂತಕ್ಕಂಥದ್ದು ಒಂದು. ಆ ನಂತರ ಈ ನಮ್ಮ ಸಮುದಾಯ ಅಂತಕ್ಕಂಥದ್ದು ಬಹಳ ಬಡತನದಲ್ಲಿರ್ತಕ್ಕಂಥ ಒಂದು ಸಮುದಾಯ. ಕೆಲವೊಂದು ಭಾಗಗಳಲ್ಲಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅವರ ಪರಿಸ್ಥಿತಿಗಳನ್ನು. ಯಾಕೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಅಷ್ಟೊಂದು ಸಂಪನ್ಮೂಲ ಹೊಂದಿಲ್ಲ. ಹಾಗಾಗಿ ವಿದ್ಯಾಭ್ಯಾಸದಲ್ಲೂ ಸಹ ಒಂದಷ್ಟು ಕುಂಠಿತ ಆಗಿದ್ದಾರೆ. ಆದರೂ ಸಹ ಅವರ ಒಂದು ಎಬಿಲಿಟಿಯಿಂದ ಮುಂದೆ ಬಂದು ಉನ್ನತವಾಗಿರ್ತಕ್ಕಂಥ ವ್ಯಾಸಂಗ ಮಾಡಲಿಕ್ಕೂ ಅವ್ರ ಕೈಲಿ ಆಗ್ತಾ ಇಲ್ಲ. ಹಾಗಾಗಿ ಈ ಬಾರಿ ನಾವು ನಮ್ಮ ನೂತನ ಸಂಘದಿಂದ ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಒಂದು ನಿಮ್ಮಲ್ಲೊಂದು ಮನವಿಯನ್ನು ಮಾಡಿ, ನಿಮ್ಮ ದೊಡ್ಡ ಮಟ್ಟದ ಸಹಕಾರ ಕೊಟ್ಟು ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸಕ್ಕೆ ತಾವೇ ಮುನ್ನುಡಿ ಬರೀಬೇಕು ಅಂತಕ್ಕಂಥದ್ದು ಒಂದು. ಮತ್ತೆ ನಮ್ಮ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಒಂದೋ ಎರಡು ಇರ್ಬೋದು, ಮತ್ತೆ ಸದಸ್ಯರು ಇದ್ದಾರೆ ಬಹಳಷ್ಟು ಜನ, ಅವರನ್ನ ಸನ್ಮಾನಿಸ್ತಕ್ಕಂಥ ಕೆಲಸಕ್ಕೆ ಪ್ರೋತ್ಸಾಹವಾಗಿ, ಮತ್ತೆ ಊಟದ ವ್ಯವಸ್ಥೆಗಳನ್ನ ಆಯಾ ಕಾಲದಲ್ಲಿ ಯಾರು ಶಾಸಕರಿರ್ತಾರೋ ಅವರೇ ಅದನ್ನು ನಿರ್ವಹಿಸ್ತಾ ಇದ್ರು. ಹಾಗಾಗಿ ಆ, ಇಲ್ಲಿ ಅದನ್ನ ಸಹ ತಾವೇ ಭರಿಸಬೇಕು ಅಂತಕ್ಕಂಥದ್ದು. ಎಲ್ಲ ಇಲಾಖೆಗಳಿಂದ ಅಧಿಕಾರಿಗಳು ಏನು ಬಂದಿದ್ದೀರಾ, ತಮಗೆ ಕೊಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ನಮ್ಮೊಂದಿಗೆ ಸಂಘ ಸಹ ನಿಮ್ಮೊಂದಿಗೆ ಕೋಆರ್ಡಿನೇಟ್ ಮಾಡುತ್ತೆ. ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಟ್ಟು, ಯಾಕೆ ನಾವು ಕೊನೆ ವರ್ಷ ಮಾಡಿಲ್ಲ, ಈ ಬಾರಿ ವಿಜೃಂಭಣೆಯಿಂದ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ಹಾಗಾಗಿ ನಿಮ್ಮ ತುಂಬು ಸಹಕಾರವನ್ನು ಕೊಟ್ಟಲ್ಲಿ ನಮ್ಮ ಜಯಂತಿ ಅಂತಕ್ಕಂಥದ್ದು ಬಹಳ ಉತ್ತಮ ರೀತಿಯಲ್ಲಿ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಹಾಗೇನೆ ಈ ಬಾರಿ ಒಂದಷ್ಟು ನಿರೀಕ್ಷೆಗಳು ಜಾಸ್ತಿ ಇರೋದ್ರಿಂದ ಶಾಮಿಯಾನ ಮತ್ತು ಸ್ಟೇಜು ವ್ಯವಸ್ಥೆ, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಮತ್ತು ಅದಕ್ಕೆ ಡೆಕೋರೇಟ್ ಮಾಡ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು ತಾವು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆಯಾಗಿದೆ. ಮತ್ತು ನಾವು ಸಹ ಅಷ್ಟೇ ಪಕ್ಷಾತೀತವಾಗಿ ಇಪ್ಪತ್ತೈದನೇ ಸಾಲಿನ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಒಂದೆರಡು ಮಾತನ್ನ ಹೇಳಿ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಲ್ಲಿ ಸೇರಿರುವ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರಿಗೆ ನಮಸ್ಕಾರಗಳು. ಮತ್ತು ನಮ್ಮ ದಂಡಾಧಿಕಾರಿಗಳಾದ ಗೀತಾ ಮೇಡಮ್ ಅವ್ರಿಗೆ ನಮಸ್ಕಾರಗಳು. ನಮ್ಮ ಮನವಿ, ಶಾಸಕರು ಹೇಳಿದಂತೆ ಇವಾಗ ವಾಲ್ಮೀಕಿ ಭವನದ ಜಾಗ ಗುರುತಿಸಿದ್ದಾರೆ, ಆಗತ್ತೆ ಅಂತ ನಂಬಿಕೆ ಇದೆ, ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಜನಾಂಗ ಹಳ್ಳಿಗಳಲ್ಲಿ ಹೆಚ್ಚಿಗೆ ಎಲ್ಲಿ ಜನಸಂಖ್ಯೆ ಇದೆಯೋ ಅಲ್ಲಿ ಒಂದು ಭವನಗಳು ಬೇಕು. ನಮ್ಮ ಶಾಸಕರ ಅಭಿಪ್ರಾಯ ಮೇರೆಗೆ ಸ್ವಲ್ಪ ಬೇಕಾಗಿ ಎಲ್ಲರಲ್ಲಿ ಕೆ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಯಾಕಂದರೆ ಇದುವರೆಗೂ ಯಾವುದೂ ವಾಲ್ಮೀಕಿ ಭವನ ಇಲ್ಲ ನಮ್ಮ ತಾಲೂಕಿನಲ್ಲಿ. ಯಾವುದೇ ಊರುಗಳಲ್ಲಿ, ಎಲ್ಲ ಊರುಗಳಲ್ಲಿ ಅವರವ್ರ ಸಮುದಾಯದಲ್ಲಿ ಎಲ್ಲ ಇದೆ. ಆದರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಸಮುದಾಯ ಹೆಚ್ಚಿಗಿರೋ ಜಾಗದಲ್ಲಿ ಕೂಡ ವಾಲ್ಮೀಕಿ ಭವನಗಳಿಲ್ಲ. ಶಾಸಕರು ಇದು ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ನಮಗೆ ಇದನ್ನು ಸ್ವಲ್ಪ ಮಾಡಿಕೊಡ್ಬೇಕು ಸಮುದಾಯಗಳು. ಅದೇ ರೀತಿ ಶೈಕ್ಷಣಿಕವಾಗಿ ನಮ್ಮ ಸಮುದಾಯ ಇನ್ನು ಕೆಳಮಟ್ಟದಲ್ಲಿರೋದ್ರಿಂದ ವಿದ್ಯಾಭ್ಯಾಸಕ್ಕಾಗಿ ಈ ಇಂಜಿನಿಯರಿಂಗು ಕೆಲವೊಂದು ಕೋರ್ಸ್ಗಳಿಗೆ ಹೋಗೋರಿಗೆ ಆರ್ಥಿಕ ಸಹಾಯ ರೂಪದಲ್ಲಿ ಮಾಡಿದ್ರೂ ಕೂಡ ಉತ್ತಮ ಅನ್ನಿಸ್ತದೆ. ನಿಮ್ಮ ಸಹಕಾರ ಎಂದಿಗೂ ಮರೀದಿರ ಇರ್ತೀವಿ. ಅದೇ ರೀತಿ ನಮ್ಮ ತಾಲೂಕಿನ ಬಡ ಜನರಿಗೆ ನಿವೇಶನಗಳು ಇಲ್ಲ ನಮ್ಮ ಸಮುದಾಯಕ್ಕೆ. ದಯವಿಟ್ಟು ಇನ್ನು ಗಡಿನಾಡು ಪ್ರದೇಶ ಇರೋದ್ರಿಂದ ಅಲ್ಲಿ ಮನೆಗಳೇ ಇಲ್ಲ, ಕೆಲವರಿಗೆ ಸ್ವಂತ ಮನೆಗಳಿಲ್ಲ, ಜಾಗ ಇಲ್ಲ. ಸರ್ಕಾರದ ಅವ್ರಿಗೂ ಕೂಡ ಭೂಮಿ ಒದಗಿಸಬೇಕಾಗಿ ಶಾಸಕರಲ್ಲಿ ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ವಾಲ್ಮೀಕಿ.
ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ ದಂಡಾಧಿಕಾರಿಯಾದಂಥ ಗೀತಾ ಮೇಡಮ್ ಅವರೇ, ಮತ್ತು ಸರ್ವೇಶ್ ಸರ್ ಅವರೇ, ಎಲ್ಲ ಅಧಿಕಾರಿ ಮಿತ್ರರೇ ಹಾಗೂ ನನ್ನ ಕುಲಬಾಂಧವರೇ, ಇವತ್ತು ಏನಂದರೆ ಪ್ರತಿ ಮೂವತ್ತು ಪಂಚಾಯತಿ ಇದೆ ಮುಳಬಾಗಿಲು ತಾಲೂಕಲ್ಲಿ. ಮೂವತ್ತು ಪಂಚಾಯತಿಯಿಂದನೂ ಪಲ್ಲಕ್ಕಿ ಬರಬೇಕು. ಯಾಕಂದರೆ ಕೆಲವೊಂದು ಪಂಚಾಯತಿಗಳಲ್ಲಿ ನಮ್ಮವರಿಲ್ಲ, ಅದರಿಂದ ಕೆಲವರು ವಾ ಇದು ಪಲ್ಲಕ್ಕಿಯನ್ನು ಕಟ್ಟಿ ಕಳಿಸ್ತಾ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಪ್ರತಿ ಪಂಚಾಯತಿಯಿಂದನೂ ಬರಬೇಕು ಅಂತ ನಾನು ಇ ಒ ಸಾಹೇಬ್ರಲ್ಲಿ ಕೇಳ್ತಾ ಇದ್ದೀನಿ. ಬಂದಿಲ್ಲ ಅಂದರೆ twenty four point zero one ಒಂದು ಅಡಿಯಲ್ಲಿ ಅವರು ಅನುದಾನವನ್ನು ಇದು ಮಾಡಿದ್ದಾರೆ. ಅದನ್ನು ಕರೆಕ್ಟಾಗಿ ಪಲ್ಲಕ್ಕಿಗಳು ಬಂದರೆ ಸರೋಗುತ್ತೆ ಅಂತ ಹೇಳಿ, ಇಲ್ಲಾಂದರೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರು, ಕಿರಿಯರು, ನಮ್ಮ ಕುಲಬಾಂಧವರಿಗೆ ಎಲ್ಲರಿಗೂ ವಂದಿಸ್ತಾ ಒಂದೇ ಮಾತನ್ನು ಮುಗಿಸ್ತೀನಿ, ಜಾಸ್ತಿ ಮಾತಾಡೋಕೆ ಹೋಗಲ್ಲ. ದಯವಿಟ್ಟು ನಮಗೆ ಇಷ್ಟು ವರ್ಷ ಹದಿನೈದು ಹದಿನಾರು ವರ್ಷದಿಂದ ಜಾಗ ಮಂಜೂರಾಗಿದ್ರು, ಮಂಜೂರು ಆಗಿದ್ರು ನಾವು ಹೋಗೋಕ್ಕಾಗ್ತಾ ಇಲ್ಲ. ಅಲ್ಲಿ ಎಲ್ಲೋ ಮೀಟಿಂಗ್ ಮಾಡೋದು, ಬೆಟ್ಟದಲ್ಲಿ ಮಾತಾಡೋದು, ದಾರಿಯಲ್ಲಿ ಮಾತಾಡೋದು, ಈ ಥರ ಆಗಿತ್ತು. ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರೀಗ ದಯವಿಟ್ಟು ನಮಗೆ ಜಾಗ ಕೊಡಿಸಿ ಬೇಗ ನಮಗೆ ಈ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಾಯ ಮಾಡಬೇಕು ಅಂತ ವಂದಿಸ್ತಾ ಇದ್ದೀವಿ ಸರ್. ನಮಸ್ಕಾರ.